ಲೋಕಸಭೆ ಸಮರಕ್ಕೆ ಒಳ ಮೀಸಲಾತಿ ಅಸ್ತ್ರವನ್ನ Congress ಇಲ್ಲಿ ಪ್ರಯೋಗವನ್ನ ಮಾಡ್ತಾ ಇದೆ. ಪರಿಶಿಷ್ಟ ಜಾತಿಗಳ ಒಳಪಂಗಡಗಳಿಗೆ ಮೀಸಲಾತಿ ಕಲ್ಪಿಸಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೆ Congress. ಲೋಕಸಭೆಗೆ ಒಂದು ದೊಡ್ಡ ಅಸ್ತ್ರವನ್ನ Congress ರೆಡಿ ಮಾಡ್ಕೊಂಡು ಬಿಟ್ಟಿದೆ ಇಲ್ಲಿ. ಇದು ಒಳ ಮೀಸಲಾತಿ ಅಸ್ತ್ರ ಅಂತ. ಪರಿಶಿಷ್ಟ ಜಾತಿ ಇರುತ್ತಲ್ಲ, ಈ ಜಾತಿ ಒಳಗಡೆ ಒಳಪಂಗಡಗಳು ಅಂತ ಇರ್ತಾವಲ್ವಾ, ಅವುಗಳಿಗೆ ಮೀಸಲಾತಿ ಕೊಡಬೇಕು ಅಂತ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಪ್ರಸ್ತಾಪ ಮಾಡಲಾಗಿದೆ. ಕೇಂದ್ರಕ್ಕೆ ಶಿಫಾರಸು ಕೂಡ ಮಾಡ್ತೀವಿ ಅಂತ ಕೇಳ್ತಾ ಇದ್ದೀವಿ ನಾವು. ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ತಾಗಿ ಸ್ವೀಕಾರ ಮಾಡಲಾಗ್ತಾ ಇದೆ. ಚುನಾವಣಾ ಪ್ರಣಾಳಿಕೆಯಲ್ಲಿಯೂ ಕೂಡ ಒಳ ಮೀಸಲಾತಿಯ ಭರವಸೆ ಇಲ್ಲಿ ಸಿಗತ್ತೆ. ಒಳ ಮೀಸಲಾತಿ ವಿಚಾರವನ್ನು ಕೇಂದ್ರದ ಹೆಗಲಿಗೆ ಹಾಕಬೇಕು ಅಂತೇಳಿ Congress ನಿರ್ಧಾರ ಮಾಡ್ತಾ ಇದೆ. ಒಳ ಮೀಸಲಾತಿ ಅದು ರಾಜ್ಯ ಆ ಥರ ಮಾಡೋಕ್ಕೂ ಬರಲ್ಲ, ಕೇಂದ್ರ ತೀರ್ಮಾನ ತೆಗೆದುಕೊಳ್ಬೇಕಾಗತ್ತೆ. ಅದು ಒಂದು ಭಾಗ ಅಲ್ಲಿ ತಗೊಂಡು ಅಲ್ಲಿ ಕೂಡ ಅದು ಮಂಡನೆಯಾಗಿ ಅದೆಲ್ಲ ಪಾಸ್ ಆಗಬೇಕಾಗತ್ತೆ ಅದು. ಸೊ ಈಗ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ, ಕೇಂದ್ರ ಹಾಗಾದರೆ ಮಾಡಿ ನೋಡಲಿ ಅಂತ ಮಾಡಲಿ ಕೇಂದ್ರ ಒಳ ಮೀಸಲಾತಿ. ಇನ್ನು ಒಂದು ಚಾಲೆಂಜ್ ಕೂಡ ಹೌದು, ಕಾಳಜಿ ಕೂಡ ಹೌದು. ಇದು ಸಂವಿಧಾನದ 341ನೇ ವಿಧಿಗೆ ಮೂರನೆಯ ಖಂಡವನ್ನು ಸೇರಿಸಿ ಸಂವಿಧಾನ ತಿದ್ದುಪಡಿ ಆಗಬೇಕು, ಅಮೆಂಡ್ಮೆಂಟ್ ಆಗಬೇಕು ಕಾನ್ಸ್ಟಿಟ್ಯೂಷನ್. ಇದರಲ್ಲಿ ಲೋಕಸಮರದ ಹೊತ್ತಲ್ಲೇ ಸಂವಿಧಾನ ತಿದ್ದುಪಡಿ ಇಕ್ಕಟ್ಟಿಗೆ ಸಿಕ್ಕಾಕಿಸ್ಬೇಕು ಅಂಥೇಳಿ Congress ನ ಹೆಜ್ಜೆ ಇದು. ಕೇಂದ್ರ ಸರ್ಕಾರ 341ನೇ ವಿಧಿಗೆ ಮೂರನೇ ಖಂಡ ಸೇರಿಸಿದ್ರೆ ಮಾತ್ರ ಒಳ ಮೀಸಲಾತಿ ಸಿಗೋಕೆ ಸಾಧ್ಯ. ಒಪ್ಕೊಳ್ಳೇಬೇಕವರು ಈ ಒಂದು ಚುನಾವಣೆ ಒಳಗಡೆ. ಇಲ್ಲ ಅಂದರೆ ಯಾರ್ಯಾವ ಪಂಗಡಗಳಿಗೆ Congress ಒಳ ಮೀಸಲಾತಿ ಕೊಡ್ತೀವಿ ಅಂತ ಈಗ ಹೇಳ್ತಾ ಇದ್ದಾರೋ ಅವರೆಲ್ರಿಗೂ ನೋಡಿ, Congress ಒಂದು ಸರ್ಕಾರ ಅಂತ ಅವರು ಬಂದ ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಒಳ ಮೀಸಲಾತಿ ಕಲ್ಪಿಸಬೇಕು ಅಂತ ಇಂಟ್ರೆಸ್ಟ್ ಇದೆ. ಆದರೆ ಕೇಂದ್ರದ BJPಗೆ ಆಸಕ್ತಿ ಇರಲಿಲ್ಲ. ಈ ಒಂದು ಮೆಸೇಜ್ ಹೋಗ್ಬಿಡುತ್ತಲ್ಲಿ. ಸಚಿವ ಸಂಪುಟದಲ್ಲಿ ಗ್ರೀನ್ ಸಿಗ್ನಲ್ ಕೊಟ್ಟು ಕೇಂದ್ರಕ್ಕೆ ಕಳಿಸುವುದಕ್ಕೆ ಒಂದು ಪ್ಲಾನ್ ನಡೀತಾ ಇದೆ.
ಹಾಗೆ ಅದ್ರ ಬಗ್ಗೆ ನಮ್ಮ ಹತ್ರ ಏನೂ ಅವರು ಮಾತಾಡಿಲ್ಲ. ನಾವು ಮೊನ್ನೆ ಕೂಡ ಡೆಲ್ಲಿಲಿ ಹೋದಾಗಲೂ ಹೆಚ್ಚು ಮಾತಾಡೋದಕ್ಕೂ ಆಗಲಿಲ್ಲ. ನಾವೆಲ್ಲರೂ ಸಚಿವರುಗಳನ್ನೆಲ್ಲ ಕರೆದಿದ್ರಲ್ಲ, ಆ ಸಂದರ್ಭದಲ್ಲೂ ಕೂಡ ಎಲ್ಲೂ ಮಾತಾಡೋಕ್ಕಾಗಲಿಲ್ಲ ಈ ವಿಷಯ.
ಸರ್, ಸುಮಲತಾ ಅವ್ರಿಗೆ ಏನಾದರೂ ಆಫರ್ ಆಗಿದೆ ಸರ್ Congress ಇಂದ?
ಗೊತ್ತಿಲ್ಲ ಅಂದರೆ ಅದೆಲ್ಲ ಪಕ್ಷದ ಬೆಳವಣಿಗೆಗಳು, ಪಕ್ಷದಲ್ಲಿ ಅಧ್ಯಕ್ಷರು ಇದನ್ನೆಲ್ಲ ಅವರೇ ಹ್ಯಾಂಡಲ್ ಮಾಡ್ತಿರ್ತಾರೆ. ಅದರಿಂದ ಅವ್ರಿಗೆ ಮಾಹಿತಿ ಹೆಚ್ಚಿರ್ತವೆ.
ನಿಮಗೆ ಉತ್ತರ ಹೇಳ್ತಾರೆ. Is the authority. ಅವರು ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳಿದ್ದಾರೆ. 25 ವರ್ಷಗಳ ಹೋರಾಟ ಪರಿಹಾರ ಸಿಕ್ಕೋ ಥರ ಕಾಣಿಸ್ತಾ ಇದೆ.
Thank you. ಅವೇನು ಮಾತಾಡೋಕ್ಕಾಗಲ್ಲ, ಲೀಗಲ್ ಪಾಯಿಂಟ್ಸ್ ಬರ್ತವೆ. ಕ್ಯಾಬಿನೆಟ್ ತೀರ್ಮಾನ ಆದಮೇಲೆ ಮಹದೇವಪ್ಪನವರು ನಿಮಗೆ ಸರಿಯಾಗಿ ಉತ್ತರ ಹೇಳ್ತಾರೆ. ಕ್ಯಾಬಿನೆಟ್.
ಕಾನೂನು ಮತ್ತು ಸಂವಿಧಾನದಲ್ಲಿ 101 SC ಸಮುದಾಯಗಳಿಗೆ ಅನುಕೂಲ ಮಾಡಲಿಕ್ಕೆ ಏನು ಸಾಧ್ಯತೆ ಇದೆ, ಆ ಎಲ್ಲವನ್ನ ಕಾನೂನಾತ್ಮಕ ಚೌಕಟ್ಟಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಒಂದು ನಿಲುವು ತಗೋತೀವಿ. ಕ್ಯಾಬಿನೆಟ್ ಅಂದ್ರೆ ಹಾಗೆ ಅಲ್ವಾ, ಡಿಸ್ಕಸ್. ಎಡಗೈ ಬಲಗೈ ಮತ್ತು ಸ್ಪೃಶ ಅಸ್ಪೃಶ್ಯ ಎಲ್ಲ 101 ಜಾತಿನೂ ಒಂದಾಗಿದ್ದಾರೆ. ಯಾಕೆ ಎಲ್ಲ ಬಡವರು ಬಡವರು ಸಂವಿಧಾನದಲ್ಲಿ.
ಕ್ಯಾಬಿನೆಟ್ಟಿನೊಳಗೆ ಏನು ವಿಷಯ ಬರುತ್ತೆ ಅನ್ನೋದನ್ನು ನಾನು ಈಗ ತಮ್ಮ ಜೊತೆಗೆ ಚರ್ಚೆ ಮಾಡೋದಕ್ಕೆ ಆಗೋದಿಲ್ಲ. ಇವತ್ತು ಕ್ಯಾಬಿನೆಟ್ನೊಳಗೆ ಚರ್ಚೆ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆಮೇಲೆ ಈಗಾಗಲೇ ಏನು ಹಿಂದಿನ ಸರ್ಕಾರ ಒಂದು ನಿರ್ಣಯ ತೆಗೆದುಕೊಂಡಿದೆ, ಅದ್ರ ಬಗ್ಗೆ ನಾನು ಏನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ನೀವೇನೋ ಹೇಳಿದ್ರಲ್ಲಿ ಈಗ ಶಿಫಾರಸು ಮಾಡೋದು ಕೇಂದ್ರ ಸರ್ಕಾರಕ್ಕೆ ಅಂತೇಳಿ, ಅಂಥ ವಿಷಯಗಳೇನಾದ್ರು ಬಂದರೆ ಚರ್ಚೆ ಮಾಡ್ತೀವಿ. ಕಾನೂನಾತ್ಮಕವಾಗಿ ಏನು ಅನುಕೂಲ ಮಾಡಬೇಕು ಅಂತ ಅನ್ನೋದಿದೆ, ಅದ್ರ ಕಡೆ ನಮ್ಮ ಗಮನ ಇರ್ತದೆ ಹೊರತು ತಪ್ಪು ಮಾರ್ಗದರ್ಶನ ಮಾಡೋದ್ರ ಕಡೆ ನಾವು ಅಷ್ಟು ಗಮನ ಕೊಡಬಾರ್ದಲ್ಲ.
ಡೀಟೇಲ್ಸ್ ಕೊಡೋಕೆ ಇದೀಗ ರಾಕೇಶ್ ಇದ್ದಾರೆ. ರಾಕೇಶ್, ಯಾವ ರೀತಿಯಲ್ಲಿ ಕೇಂದ್ರವನ್ನು ಕಟ್ಟಿ ಹಾಕಬೇಕು ಅಂತ ಹೇಳಿ Congress ನೇತೃತ್ವದ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ, ಇದು ಒಂದು ಭಾಗ. ಎರಡನೆಯ ಭಾಗ ಅಂತ ಬಂದಾಗ ಇದು ಕಾಳಜಿಯಿಂದ ಮಾಡ್ತಿರೋದು ಅಥವಾ ಚುನಾವಣೆಗೆ ಒಂದು ಅಸ್ತ್ರ ಅಂತ ಪ್ರಯೋಗಿಸ್ತಾ ಇರೋದಾ ಅಂತ?
Congress ಸರ್ಕಾರ ಈ ಹಿಂದೆ ತಾನು ಘೋಷಣೆ ಮಾಡಿದಂತೆ ಸದಾಶಿವ ಆಯೋಗದ ವರದಿಯನ್ನ ಜಾರಿ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತೇವೆ ಅನ್ನುವಂತ ಮಾತನ್ನ ಏನ್ ಹೇಳಿತ್ತು, ಅದನ್ನ ಈಗ ಪೂರ್ಣಗೊಳಿಸುವ ಪ್ರಕ್ರಿಯೆ ಅಂತ ಹೆಜ್ಜೆ ಹಾಕ್ತಾ ಇದೆ. ಹಿಂದೆ ಬಿಜೆಪಿ ಸರ್ಕಾರ ಮಾಡಿದಂತಹ ಹೊಸ ಬದಲಾವಣೆಯನ್ನ ಆ ವರದಿಯನ್ನು ತಿರಸ್ಕಾರ ಮಾಡಿ ಮೂಲ ಈ ಹಿಂದೆ ಏನಿತ್ತು ಸದಾಶಿವ ಆಯೋಗದ ವರದಿ ಅದನ್ನ ಕೇಂದ್ರಕ್ಕೆ ತಿದ್ದುಪಡಿ ಮಾಡೋದಕ್ಕೆ ಕಳಿಸಿಕೊಡಬೇಕು ಅನ್ನುವಂಥ ನಿರ್ಧಾರವನ್ನ ಮಾಡುವ ಸಾಧ್ಯತೆಗಳನ್ನ ದಟ್ಟವಾಗ್ತಿದೆ. ಈ ಬಗ್ಗೆ ಕ್ಯಾಬಿನೆಟ್ ಅಲ್ಲಿ ಬಹಳ ಚರ್ಚೆ ನಡೀತಾ ಇದೆ. ಈಗಾಗಲೇ ಬಿಜೆಪಿ ಸರ್ಕಾರ ಈ ವಿಚಾರದಲ್ಲಿ ತೆಗೆದುಕೊಂಡಿರುವ ನಿಲುವು ಒಂದು ಕಡೆ ಸಮುದಾಯವನ್ನ ಕೆರಳಿಸುವ ಪ್ರಕ್ರಿಯೆಯನ್ನ ಮಾಡಿದ್ರೆ, ಮತ್ತೊಂದು ಕಡೆ ಸಮುದಾಯಗಳಿಗೆ ಇದರಿಂದ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳಲಾರಂತ ಸನ್ನಿವೇಶ ನಿರ್ಮಾಣ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅದನ್ನ ಸ್ಪಷ್ಟಪಡಿಸುವ ಜವಾಬ್ದಾರಿ ನಮ್ಮಿದೆ. ನಮ್ಮ ಜೊತೆಗೆ ನಿಂತಿರುವಂತಹ ಸಮುದಾಯಗಳು ವೋಟ್ ಬ್ಯಾಂಕ್ ಅನ್ನ ನಾವು ಉಳಿಸ್ಕೊಳ್ಬೇಕು, ಆ ನಿಟ್ಟಿನಲ್ಲಿ ಬದ್ಧತೆಯನ್ನ ಪ್ರದರ್ಶನ ಮಾಡಬೇಕು, ಸಂವಿಧಾನದ ಆಶಯಗಳನ್ನು ಈಡೇರಿಸಬೇಕು ಅನ್ನುವಂತಹ ಚರ್ಚೆಯನ್ನು ಕೂಡ ಮಾಡಲಾಗ್ತಾ ಇದೆ. ಅಂದ್ರೆ ಈಗ Congress ಸರ್ಕಾರ ಮಾಡ್ಲಿಕ್ಕೆ ಹೊರಟಿರುವಂತಹ ಈ ಯೋಜನೆ ಅಡಿಯಲ್ಲಿ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ಬದಲಾದ ಪರಿಸ್ಥಿತಿಯಲ್ಲಿ ಅಥವಾ ಶಿಫಾರಸನ್ನ ರಾಜ್ಯ ಸರ್ಕಾರ ಮಾಡಿದ್ರೆ ಅಂತಂದ್ರೆ ಸಂವಿಧಾನದ ಪರಿಚ್ಛೇದ 9ಕ್ಕೆ ತಿದ್ದುಪಡಿಯನ್ನ ಮಾಡಿ ಮೀಸಲಾತಿಯನ್ನು ನೀಡಬೇಕಾಗುತ್ತೆ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಆ ರೀತಿಗೆ ಕೈ ಹಾಕೋದಕ್ಕೆ ಅದು ಸಾಧ್ಯ ಇಲ್ಲ. ಲೋಕಸಭಾ ಚುನಾವಣೆ ಅಂತದೊಂದು ಪ್ರಯೋಗವನ್ನು ಅವರನ್ನು ಮಾಡ್ಲಿಕ್ಕೆ ಹೊರಟೆ ಅಥವಾ ಅದನ್ನ ಸೃಷ್ಟಿ ಮಾಡ್ಲಿಕ್ಕೆ ಹೊರಟೆ ಉಳಿದ ರಾಜ್ಯಗಳಲ್ಲಿ ರೀತಿಯಂತಹ ಬೇಡಿಕೆಗಳನ್ನ ಈಡೇರಿಸುವಂತ ನಿಟ್ಟಿನಲ್ಲೂ ಕೂಡ ಹಿಂದೇಟು ಹಾಕುವಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವನ್ನು ಅಡಕತ್ತರಿಗೆ ಸಿಲುಕಿಸುವಂತಹ ಒಂದು ಸನ್ನಿವೇಶವನ್ನ ರಾಜ್ಯ ಸರ್ಕಾರ ನಿರ್ಮಾಣ ಮಾಡ್ತಾ ಇದೆ ಅನ್ನುವಂತ ಮಾತು ಕೇಳಿ ಬರ್ತಿದೆ. ಆದ್ರೆ ರಾಜ್ಯ ಸರ್ಕಾರ ನೈಜವಾಗಿ ತನ್ನ ವಾಗ್ದಾನ ಪ್ರಕ್ರಿಯೆಯನ್ನ ಮಾಡ್ತಾ ಇದೆ.
Thank you Rakesh.